ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಚುರುಮುರಿ ಅಥವಾ ಮಂಡಕ್ಕಿಯನ್ನು ಯಾವ ರೀತಿ ಖಾರ ಹಚ್ಚುವುದು, ಅಂದರೆ ಅವುಗಳಿಗೆ ಮಸಾಲೆಯನ್ನು ಯಾವ ರೀತಿ ಕೊಡೋದು ಅನ್ನೋದನ್ನು ಒಂದು ನೋಡೋಣ. ಫಸ್ಟ್ ನೀವು ಏನು ಮಾಡಬೇಕು, ಒಂದು ಬೆಳ್ಳುಳ್ಳಿ ಒಂದು ಗಾರ್ಲಿಕನ್ನು ಸುಲ್ಕೋಬೇಕು, ಸೊಟ್ಟೆಯನ್ನು ಸುಲ್ಕೋಬೇಕು. ಆಮೇಲೆ ಅದನ್ನು ಸಣ್ಣಂಗೆ ಒಂದು ಜಜ್ಕೋಬೇಕು ಖಾರ ಅರಿತಕ್ಕಂಥ ಒಂದು ಕಲ್ಲಿನಲ್ಲಿ. ನಂತರ ಸ್ವಲ್ಪ ಶೇಂಗಾ ಮತ್ತು ಕರಿಬೇವು, ಅದೇ ರೀತಿ ಒಂದು ಬೀಸಿದ ಸಕ್ಕರೆ, ಅಂದರೆ ಪುಡಿ ಮಾಡಿದ ಸಕ್ಕರೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ನೋಡ್ರಿ, ನಾವು ಶೇಂಗಾ ತೊಗೊಂಡೆವು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೆವು, ಆಮೇಲೆ ಬೆಳ್ಳುಳ್ಳಿಯನ್ನು ಜಜ್ಕೊಂಡೆವು ಕಲ್ಲಾಗ, ಆಮೇಲೆ ಬೀಸಿದ ಸಕ್ಕರೆ ಇದೆ, ಹಾಗೆ ಒಂದು ಕರಿಬೇವು ಕೂಡ ತೆಗೆದುಕೊಂಡೆವು. ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ರೆಡ್ ಚಿಲ್ಲಿ ಅದರಿಂದ ಮಾಡಿದಂಥ ಖಾರವನ್ನು ತೆಗೆದುಕೊಳ್ಬೇಕಾಗುತ್ತೆ. ನಂತರ ನೀವು ಇಲ್ಲಿ ನೋಡಿ, ನಾವು ಶುದ್ಧ ಶೇಂಗಾ ಎಣ್ಣೆಯನ್ನು ಉಪಯೋಗಿಸಾಕತ್ತೀವಿ. ಒಂದು ಬೋಗಾಣಿ ಅಥವಾ ಒಂದು ಪಾತ್ರೆಯನ್ನು ಇಟ್ಟು ನೀವು ಏನು ಮಾಡಬೇಕಾದಕ್ಕೆ ಒಂದು 2ರಿಂದ 2.5 ಚಮಚೆಯಷ್ಟು ಅಡುಗೆ ಎಣ್ಣೆಯನ್ನು ಅದಕ್ಕೆ ಹಾಕಿ ಅದು ಬಿಸಿಯಾಗಲು ಬಿಡಬೇಕು. ನಂತರ ಅದರಲ್ಲಿ ಹಸಿ ಶೇಂಗಾ, ಕರಿಬೇವು ಇವುಗಳನ್ನು ಮಾತ್ರ ಹಾಕಬೇಕು. ಹಾಕಿ ಅವುಗಳು ಸ್ವಲ್ಪ ಕೆಂಪಾಗುವವರೆಗೆ ಅವುಗಳನ್ನು ಎಣ್ಣೆಯಲ್ಲಿ ಹುರಿಯಬೇಕು.
There lies the lion in the dark, full from all that he's eaten.
Heart content on feeding more from the motherland.
ಅದೇ ರೀತಿ ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿದಂತಹ ಬೆಳ್ಳುಳ್ಳಿಯನ್ನು, ಅಂದರೆ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೋಬೇಕು. ಹಾಕ್ಕೊಂಡು ಎಲ್ಲವೂ ಚೆನ್ನಾಗಿ ಒಂದು ಬೇಯುವವರೆಗೆ ಅದನ್ನು ನಾವು ಹುರಿದುಕೊಳ್ಳಬೇಕು, ಎಣ್ಣೆಯಲ್ಲಿ ಹುರಿದುಕೊಳ್ಳಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ
And in the dark, full from
ಮತ್ತು ಖಾರವನ್ನು ಮಿಕ್ಸ್ ಮಾಡಬೇಕು.
heart content.
ಈ ಹಂತದಲ್ಲಿ ನೀವು ಬೀಸಿದ ಸಕ್ಕರೆಯನ್ನು, ಪುಡಿ ಸಕ್ಕರೆಯನ್ನು ಹಾಕಬಾರ್ದು, ಯಾಕಂದರೆ ಅದು ಗಂಟಾಗುವ ಸಾಧ್ಯತೆ ಇರುತ್ತದೆ. ನಂತರ ಒಂದು ಪಾತ್ರೆಯನ್ನು ಕೆಳಗಡೆ ಹಾಕಿ ಅದಕ್ಕೆ ನಾವು ಚುರುಮರಿಯನ್ನು ಮಿಕ್ಸ್ ಮಾಡಿ ಒಂದು ಚುರುಮುರಿಯನ್ನು ಸೇರಿಸಿ ಅದನ್ನು ಎಲ್ಲವೂ ಖಾರ ಎಲ್ಲವೂ ಅವುಗಳಿಗೆ ಲೇಪಿಸುವ ರೀತಿಯಲ್ಲಿ ಅವುಗಳನ್ನು ಒಂದು ಚಮಚೆ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಅದಕ್ಕೆ ಮೇಲುಗಡೆ ಬೀಸಿದ ಸಕ್ಕರೆಯನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಅವುಗಳನ್ನು ಚಮಚೆಯಿಂದ ಮಿಕ್ಸ್ ಮಾಡಬೇಕು. ಈ ಒಂದು ಸ್ನ್ಯಾಕ್ಸನ್ನು ನೀವು ಸಾಯಂಕಾಲ ಒಂದು ತಿನ್ನಲು ಇದು ಅತ್ಯಂತ ಒಂದು ಯೋಗ್ಯವಾದ ತಿನಿಸಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಎಲ್ಲವೂ. ನೋಡಿ, ನೀವು ನಿಮ್ಮ ಮನೆಯಲ್ಲಿ ಈ ರೀತಿಯಾಗಿ ಮಾಡಿ ನೋಡಿ. ಇದನ್ನು ನಮ್ಮ ಅವ್ವ ಇದನ್ನು ಮಾಡ್ತಾ ಇದ್ದಾಳೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮಗೇನಾದರೂ ಅನಿಸಿಕೆ ಇದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ.
ನೋಡಿ, ಇದಕ್ಕೆ ಈರುಳ್ಳಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.